ಇವತ್ತಿನ ವಿಷಯದ ಶೀರ್ಷಕ ಮಾತಿನ ಮಾತು. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಬರದವ ಜಗಳ ತಂದ. ಈ ಗಾದೆ ಮಾತು ನಮಗೆಲ್ಲ ಮುಖೋದ್ಗತ. ಈ ಮಾತಿನಿಂದ ನಮ್ಮ ಜೀವನವಷ್ಟೇ ಏಕೆ, ಒಂದು ಸಮಾಜ, ಒಂದು ದೇಶವನ್ನೇ ಕಟ್ಟಬಹುದು. ಅಂತಹ ಅನೇಕ ಪ್ರಸಿದ್ಧ ವ್ಯಕ್ತಿಗಳು ನಾವು ಕಾಣುತ್ತೇವೆ. ಆದರೆ ಯಾವ ಮಾತು ಕಟ್ಟುತ್ತದೆ, ಸಂಬಂಧಗಳನ್ನು ಬೆಸೆಯುತ್ತದೆ ಮತ್ತು ಯಾವ ಮಾತು ಎಲ್ಲವನ್ನು ಕೆಡಿಸುತ್ತದೆ ಎಂಬುದನ್ನು ಅರಿತಿರಬೇಕು. ಏಕೆಂದರೆ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಆಡಿದ ಮಾತು ಬಿಟ್ಟ ಬಾಣವಿದ್ದಂತೆ, ಅದನ್ನು ಹಿಂಪಡೆಯಲಾಗದು. ಆದ್ದರಿಂದ ಮಾತನಾಡುವಾಗ ಇರಲಿ ಎಚ್ಚರ. ಇಲ್ಲದಿದ್ದರೆ ಮಾತು ಬೆಂಕಿ ಕಿಡಿಯಾಗಿ ಹೊತ್ತು ಉರಿದು ಹೊಗೆಯಾಗಿ ಹೋದಾಗ ಪರಿತಪಿಸುವಂತಾಗಬಾರದು. ಧನ್ಯವಾದಗಳು.